Hi friends, so ಇವತ್ತು ನಾನು ತೋರಿಸ್ತಾ ಇರೋ ವಿಡಿಯೋ ಬಂದು ಬೇಬಿ ಲಿಪ್ಸು ಬ್ಲ್ಯಾಕ್ ಆಗಿದ್ದರೆ ಏನು ಮಾಡ್ಬೋದು, ಏನಕ್ಕೆ ಬ್ಲ್ಯಾಕ್ ಆಗುತ್ತೆ ಮಗು ಲಿಪ್ಸು ಅಂದರೆ, ಫಸ್ಟ್ ಒಂದು ಬಂದುಬಿಟ್ಟು ಸೊ ಮಕ್ಕಳಿಗೆ ಬ್ಲ್ಯಾಕ್ ಆಗೋಕ್ಕೆ ಕಾರಣ ಬಂದು ಡಿಹೈಡ್ರೇಟ್ ಆಗಿದ್ದರೆ ಮಕ್ಕಳಿಗೆ ಲಿಪ್ಸ್ ಅನ್ನೋದು ಬ್ಲ್ಯಾಕ್ ಆಗುತ್ತೆ. ಸೊ ಅದಕ್ಕೆ ನಾವು ಎವ್ರಿ 2 ಅವರ್ಸಿಗೆ ಒಂದ್ಸಲಿ ನಾವು ಚೆನ್ನಾಗಿ ಫೀಡಿಂಗ್ ಮಾಡಿಸ್ಬೇಕು. ಸೊ ನೆಕ್ಸ್ಟ್ ಒನ್ ಬಂದು ನಾವು ಬೇಬಿ ಲಿಪ್ಸು ಸೊ ಬ್ಲಡ್ ಸರ್ಕ್ಯುಲೇಷನ್ ಆಗ್ದೇ ಇದ್ದಾಗ ಸೊ ಇದು ಲಿಪ್ಸ್ ಅನ್ನೋದು ಬ್ಲ್ಯಾಕ್ ಆಗುತ್ತೆ. ಸೊ ಅದಕ್ಕೆ ನಾವು ಚೆನ್ನಾಗಿ ಆಯಲ್ ಮಸಾಜ್ ಮಾಡಬೇಕು. ಸೊ ಆಯಲ್ ಮಸಾಜ್ ಮಾಡಬೇಕಾದ್ರೂ ಕೂಡ ಲಿಪ್ಸಿಗೆ ಚೆನ್ನಾಗಿ ಆಯಲ್ ಮಸಾಜ್ ಮಾಡಬೇಕು. ಸೊ ಈ ಬ್ಲ್ಯಾಕ್ ಅನ್ನೋದು ಯಾವ ರೀತಿ ಹೋಗುತ್ತೆ, ಯಾವ ರೀತಿ ನಾವು ಪಿಂಕಿ ಲಿಪ್ಸ್ ಬರುತ್ತೆ ಅಂದರೆ, ಸೊ ಫಸ್ಟ್ ಒನ್ ಬಂದು ನಾವು ಕಾಟನ್ ಬಟ್ಟೆ ಇರುತ್ತಲ್ಲ, ಸೊ ಆ ಕಾಟನ್ ಬಟ್ಟೆನ ಲಿಪ್ಸ್ ನಾವು ಫೀಡಿಂಗ್ ಮಾಡಾದಮೇಲೆ ಲಿಪ್ಸಿಗೆ ಚೆನ್ನಾಗಿ ರಬ್ ಮಾಡೋದ್ರಿಂದ ಇದು ಲಿಪ್ಸ್ ಅನ್ನೋದು ಬ್ಲ್ಯಾಕ್ ಆಗಲ್ಲ. ಸೊ ಇದು ನೋಡಿ ಎಷ್ಟು ಬ್ಲ್ಯಾಕ್ ಇದೆ ನಮ್ಮ ಪಾಪು ತುಟಿ. ಅವನು ಹುಟ್ಟಿದಾಗಿಂದನೂ ತುಂಬ ಬ್ಲ್ಯಾಕ್ ಇತ್ತು. ಸೊ ಇದಕ್ಕೆ ನಾನೊಂದು ಟ್ರೈ ಮಾಡಿದ್ದೇನಪ್ಪ ಅಂದರೆ, ನಾವು ಪ್ರೆಗ್ನೆನ್ಸಿ ಇದ್ದಾಗ ನಾವು ಎಲೆ ಅಡಿಕೆ ಹಾಕ್ಕೊತೀವಿ. ಸೊ ಆವಾಗ ನಾವು ಆ ಎಲೆ ಅಡಿಕೆ ರಸ ಇರುತ್ತಲ್ಲ, ಸೊ ಅದನ್ನು ಲಿಪ್ಪಿಗೆ ಅಪ್ಲೈ ಮಾಡೋದ್ರಿಂದ ಪಿಂಕಿಶ್ ಲಿಪ್ಸ್ ಬರುತ್ತೆ. ಸೊ ನೀವು ಕೂಡ ಇದನ್ನು ತುಂಬ ಚೆನ್ನಾಗಿ ಟ್ರೈ ಮಾಡಿ, ನಿಮಗಾದ್ರೂ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಇರಬೇಕು ವೈಟ್ ಕಲರ್ ಕಾಟನ್ ಬಟ್ಟೆ. ಸೊ ಇದನ್ನು ಚೆನ್ನಾಗಿ ನೀವು ಮಗುಗೆ ಅಂತಲೇ ಒಂದು ಎತ್ತಿಟ್ಕೊಳ್ಳಿ, ಮನೇಲಿ ಯೂಸ್ ಮಾಡೋದು ಇಟ್ಕೋಬೇಡಿ. ಸೊ ಮಗುಗೆ ಅಂತಲೇ ಒಂದು ವೈಟ್ ಕಲರ್ ಬಟ್ಟೆ ಎತ್ತಿಟ್ಕೊಳ್ಳಿ. ಅದನ್ನು ಚೆನ್ನಾಗಿ ನೀವು ಫೀಡ್ ಮಾಡಾದ್ಮೇಲೆ ಈ ರೀತಿ ಒರೆಸ್ತಾ ಇರಬೇಕು. ನೋಡಿ, ಇದು ಪ್ರೆಸೆಂಟ್ ಫೋಟೋನೇ, ನಾನೇನು ಫೇಕಾಗಿ ತೋರಿಸ್ತಾ ಇಲ್ಲ. ನಮ್ಮ ಪಾಪು ಲಿಪ್ಸು ಯಾವ ಥರ ಪಿಂಕ್ ಕಲರ್ ಇದೆ ಅಂತ. ಸೊ ಇನ್ನೊಂದು ಏನಪ್ಪ ಅಂದರೆ, ನೀವು ಬೀಟ್ರೋಟ್ ತುರಿತೀರಲ್ಲ, ಸೊ ಅದ್ರ ರಸನೂ ಕೂಡ ರಬ್ ಮಾಡೋದ್ರಿಂದನೂ ಪಿಂಕಿ ಲಿಪ್ಸ್ ಬರುತ್ತೆ. ಸೊ ನೀವು ಈ ರೀತಿ ಟ್ರೈ ಮಾಡಿ. ನ್ಯೂ ಮಾಮ್ಸ್ ಇದ್ದವರಿಗೆ ಪ್ಲೀಸ್ ಇದನ್ನು ಶೇರ್ ಮಾಡಿ, ಅವರಿಗೂ ಕೂಡ ತುಂಬ ಯೂಸಸ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ. ಸೊ ನಾವು ಬೇರೆ ಥರ ಯಾವ ರೀತಿ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ಬೋದು ಅಂತ ಪ್ಲೀಸ್ ನೀವು ಕೂಡ ಕಮೆಂಟಲ್ಲಿ ಹಾಕಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ, ಫಸ್ಟ್ ಟೈಮ್ ನೋಡ್ತಾ ಇರೋರು. Thank you friends.